ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಗುಂಡ್ಲುಪೇಟೆ ಪಟ್ಟಣ ಪುರಸಭೆಯ ಮೂರನೇ ಅವಧಿಯ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಇಂದು ಸೋಮವಾರ ಚುನಾವಣೆ ನಡೆದು ಪುರಸಭೆಯ ನೂತನ ಅಧ್ಯಕ್ಷರಾಗಿ ಪಿ. ಶಶಿಧರ್, ಉಪಾಧ್ಯಕ್ಷರಾಗಿ ಶ್ರೀನಿವಾಸ್ ಅವಿರೋಧವಾಗಿ ಆಯ್ಕೆಯಾದರು. ಅಧ್ಯಕ್ಷ ಸ್ಥಾನಕ್ಕೆ ಪಿ. ಶಶಿಧರ್ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಶ್ರೀನಿವಾಸ್ ಹೊರತುಪಡಿಸಿ ಉಳಿದಂತೆ ಯಾರೂ ನಾಮಪತ್ರ ಸಲ್ಲಿಸದ ಕಾರಣ ಚುನಾವಣಾ ಅಧಿಕಾರಿ ತಹಸೀಲ್ದಾರ್ ತನ್ಮಯ್ ಅವರು ಈ ಇಬ್ಬರ ಅವಿರೋಧ ಆಯ್ಕೆ ಘೋಷಣೆ ಮಾಡಿದರು. ನೂತನ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರನ್ನು ಕ್ಷೇತ್ರದ ಶಾಸಕ ಎಚ್ ಎಂ ಗಣೇಶ್ ಪ್ರಸಾದ್, ವಿರೋಧ ಪಕ್ಷದ ನಾಯಕರು, ಮಾಜಿ ಪುರಸಭಾ ಅಧ್ಯಕ್ಷರಾದ ಪಿ. ಗಿರೀಶ್ ಸೇರಿದಂತೆ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಅಭಿನಂದಿಸಿದರು. ಪುರಸಭಾ ಮುಖ್ಯಾಧಿಕಾರಿ ಶರವಣ ಸೇರಿದಂತೆ ಪುರಸಭಾ ಸದಸ್ಯರು ಹಾಜರಿದ್ದರು.
ಉಪಾಧ್ಯಕ್ಷ ಜಾಸ್ತಿ ನಗ್ತಿರೋದು, ಅವರೇ ಜಾಸ್ತಿ ನಗ್ತಿರೋದು.
ಉಪಾಧ್ಯಕ್ಷ ನಗ್ತಾವ್ರಪ್ಪ, ಅಧ್ಯಕ್ಷ ನಗ್ತಾ ಇಲ್ಲ ಯಾಕ?
ಮಾಜಿ ಹಾಲಿ ಇಬ್ರು ನಗ್ತಾವೆ ಜಾಸ್ತಿ. ಹಾ.
ನಾವು ಅಧ್ಯಕ್ಷ ಕೈ ಕೊಡ್ತೀವಿ, ಉಪಾಧ್ಯಕ್ಷ ಕೊಡ್ಲಿ.
ಯಾರಿಗೂ ಕೈ ಕೊಡೋದು ಬೇಡ ಅಂತ.
ಗುಂಡ್ಲುಪೇಟೆ ಪುರಸಭೆಗೆ ನೂತನ ಅಧ್ಯಕ್ಷರಾಗಿ ಸನ್ಮಾನ್ಯ ಶಶಿಧರ್ ದೀಪು, ಉಪಾಧ್ಯಕ್ಷರಾಗಿ ಶ್ರೀನಿವಾಸ್ ಕಣ್ಣಪ್ಪ ಇವರು ಆಯ್ಕೆಯಾಗಿದ್ದಾರೆ.
ಸಂಬಂಧ ಅಧ್ಯಕ್ಷರ ಚುನಾವಣೆಯಲ್ಲಿ ಗುಂಡ್ಲುಪೇಟೆ ಪುರಸಭಾ ಸದಸ್ಯರ ಪುರಸಭೆ ಅಧ್ಯಕ್ಷರ ಚುನಾವಣೆಗೆ Shri P Shashidhar son of Prabhakar Shetty K ರವರು ಒಬ್ಬರೇ ನಾಮಪತ್ರವನ್ನು ಸಲ್ಲಿಸಿದ್ದು, ಇವರನ್ನು ಹೊರತುಪಡಿಸಿ ಯಾರೂ ಕೂಡ ನಾಮಪತ್ರವನ್ನು ಸಲ್ಲಿಸಿರುವುದಿಲ್ಲ. P Shashidhar son of Prabhakar Shet Shetty ರವರು ಒಬ್ಬರೇ ನಾಮಪತ್ರ ಸಲ್ಲಿಸುವುದರಿಂದ ನಿಯಮ ಎಂಟರ ಮೇರೆಗೆ Shri P Shashidhar son of late K Prabhakar Shetty ರವರು ಅವಿರೋಧವಾಗಿ ಗುಂಡ್ಲುಪೇಟೆ ಪುರಸಭೆ ಅಧ್ಯಕ್ಷರಾಗಿ ಆಯ್ಕೆಯಾಗಿರುತ್ತಾರೆ ಎಂದು ಘೋಷಿಸಲಾಗಿದೆ. ಉಪಾಧ್ಯಕ್ಷರ ಚುನಾವಣೆಗೆ ಸಂಬಂಧಪಟ್ಟಂತೆ ಗುಂಡ್ಲುಪೇಟೆ ಪುರಸಭೆ ಉಪಾಧ್ಯಕ್ಷರ ಚುನಾವಣೆಗೆ Shri Srinivasa son of B Mahadeva ನಾಯಕರವರು ಒಬ್ಬರೇ ಉಪಾಧ್ಯಕ್ಷರ ಚುನಾವಣೆಗೆ ನಾಮಪತ್ರವನ್ನು ಸಲ್ಲಿಸಿರುತ್ತಾರೆ. ಇವರನ್ನು ಹೊರತುಪಡಿಸಿ ಬೇರೆ ಯಾವ ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸಿರುವುದಿಲ್ಲ. Shri Srinivasa son of B Mahadeva ನಾಯಕರವರು ಒಬ್ಬರೇ ನಾಮಪತ್ರ ಸಲ್ಲಿಸಿರುವುದರಿಂದ ನಿಯಮ ಎಂಟರ ಮೇರೆಗೆ Shri Srinivasa son of B Mahadeva ನಾಯಕರವರು ಗುಂಡ್ಲುಪೇಟೆ ಪುರಸಭಾ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುತ್ತಾರೆ ಎಂದು ಘೋಷಿಸಲಾಗಿದೆ.
ಓಕೆ
ಈ ಕಡೆ ಕಣ್ಣಪ್ಪ, ಈ ಕಡೆ ತಿರುಗಿ. ಇಲ್ಲಿ ನೋಡಿ, ಈ ಕಡೆ ನೋಡಿ, ಇಲ್ಲಿ ನೋಡಿ, ಹಿಂದೆ ಹೊಡಿ. ಇಲ್ಲಿ ನೋಡಿ ಕಣ್ಣಪ್ಪ, ಇಲ್ಲಿ ನೋಡಿ. ಇಲ್ಲಿ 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 ನೋಡಿ.
ಓಕೆ,
ಸರ್ ಸರ್
ಹಾರ ಹಾಕೋ, ಫೋಟೋ ತೆಗಿತಾರೆ ಅಂತ.
ಇರಿ ಇರಿ, ಗಂಡಪ್ಪಂದು ಆಗ್ಬಿಡ್ಲಿ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಬನ್ನಿ ಬನ್ನಿ ಕೂತ್ಕೊಳ್ಳಿ. ಹಾ ತೆಗಿಯಪ್ಪ. ಏ ಇರ್ಲಿ ಇರ್ಲಿ,
ಸ್ವಲ್ಪ ಹಿಂದೆ ಹೊರಟೋಗಿ
ಹಿಂದೆ ಹೊಂಟಾಗಿ, ಹಿಂದೆ ಹೋಗಿ, ಹಿಂದೆ ಹಿಂದೆ ಹೋಗಿ, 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 ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ,
ಕುಮಾರಣ್ಣ ಎಲ್ಲಿ ನಿಂತ್ಕೊಂಡು ಕಾಣಿಸ್ತಾರೆ.
ಹಿಂದೆ ಬಾ, ಹಿಂದೆ ಬಾ.
ಹಿಂದೆ ಬನ್ನಿ.
ಕೈ ತಗೊಳ್ಳಿ ಬಿಡ್ರಿ. ಬಸವರಾಜ್ ಬನ್ನಿ ಆ ಕಡೆ. ಓಕೆ, ನಮಸ್ತೆ ಅಮ್ಮ. ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಪುರಸಭೆಯ ಕೊನೆಯ ಅವಧಿಯ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಗೆ ಹಿಂದೆ ನಮ್ಮ ಒಪ್ಪಂದದಂತೆ ಇವತ್ತು ಶಶಿಧರ್ ದೀಪ್ ಅವ್ರನ್ನ ಅಧ್ಯಕ್ಷರಾಗಿ ಮತ್ತು ಶ್ರೀನಿವಾಸ್ ಅವ್ರನ್ನ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ವಿ.
ಆ ಇರಿ.
ಅದಕ್ಕೆ ಇವತ್ತು ಎಲ್ಲ ಪಕ್ಷಾತೀತವಾಗಿ ವಿರೋಧ ಪಕ್ಷದವರು ಸೇರಿ ಎಲ್ಲರೂ ನಮ್ಗೆ ಹೊಸ ಅಧ್ಯಕ್ಷರಿಗೆ ಬೆಂಬಲ ಸೂಚಿಸಿದ್ದಾರೆ. ಹೊಸ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಜೊತೆಗೆ ನಮ್ಮೆಲ್ಲ ಮುಖಂಡರುಗಳು, ಯುವಕ ಮಿತ್ರರು, ಮಹಿಳಾ ಕಾಂಗ್ರೆಸ್ ಅವರು ಎಲ್ಲ ಸೇರಿ ಮಹಿಳಾ ಸದಸ್ಯರುಗಳು ಕೂಡ ಇವತ್ತು ನಮ್ಮ ಜೊತೆ ಬಂದು ಈ ಒಂದು ಚುನಾವಣೆ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡಿದ್ದಾರೆ. ನಾ ಈ ಮುಖಾಂತರ ನಮ್ಮ ಗುಂಡ್ಲುಪೇಟೆ ಪುರಸಭೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಆಗಬೇಕಾಗಿದೆ. ಬಟ್ ಈಗ ನಮಗೆ ಕಾಲಾವಕಾಶ ಹೊಸ ಬೋರ್ಡ್ಗೆ ಭಾರಿ ಕಮ್ಮಿ ಇದೆ. ಆದ್ರೂ ಕೂಡ ನಾನು ನನ್ನ ಶಕ್ತಿ ಮೀರಿ ಅಭಿವೃದ್ಧಿ ಮಾಡೋ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ. ಇವತ್ತು ಒಂದು ಪುರಸಭೆ ವ್ಯಾಪ್ತಿಯಲ್ಲಿ ನೀರಿನ ಸಮಸ್ಯೆ ಒಂದು ಲೆವೆಲ್ಗೆ, ಒಂದು ಹಂತಕ್ಕೆ ಕಮ್ಮಿ ಆಗಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಅದನ್ನ ಸರಿಪಡಿಸೋಂಥ ಕೆಲಸ ಆಗಬೇಕಾಗಿದೆ. ಜೊತೆಗೆ ರಸ್ತೆಗಳು ಅಭಿವೃದ್ಧಿ ಆಗಬೇಕಾಗಿದೆ ಪಟ್ಟಣದ ಒಳಗೆ. ಅದನ್ನ ಮುಂದಿನ ದಿನಗಳ ಹಂತ ಹಂತವಾಗಿ ಕ್ರಮ ಕೈಗೊಂಡು ಅನುದಾನ ಹಾಕಿ ಅದನ್ನ ಮಾಡೋಂಥ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ, ಈಗ ಏನು ವಿಶೇಷವಾಗಿ ಮುಖ್ಯಮಂತ್ರಿಗಳು ನಮ್ಗೆ ಐವತ್ತು ಕೋಟಿ ಕೊಟ್ಟಿದ್ರಲ್ಲ, ಇದರಲ್ಲಿ ಐದು ಕೋಟಿನ ಪುರಸಭೆಗೆ ಕೊಟ್ಟಿದ್ದೀವಿ. ಅದ್ರ ಮುಖಾಂತರ ಪುರಸಭೆ ವ್ಯಾಪ್ತಿಯಲ್ಲಿ ಒಂದು ಮೂರು ರೋಡು ಮೇಜರ್ ಆಗಿ ಬೇಕಾಗಿರೋಂಥ ರೋಡ್ಗಳನ್ನ ತಗೊಳ್ಳೋಂಥ ಕೆಲಸ ಮಾಡ್ತೀವಿ. ಮುಂದಿನ ದಿನಗಳು ಒಳಗಡೆ ಪಟ್ಟಣದ ಒಳಗಡೆ ಇರುವಂಥ ರೋಡ್ಗಳನ್ನ ರಿಪೇರಿ ಮಾಡೋಂಥ ಕೆಲಸ ಮಾಡ್ತೀವಿ. ಎಲ್ಲ ನಿಮ್ಗೆ ಗೊತ್ತೇ ಇದೆ, ಇವತ್ತು ನಮ್ಮ ಆ ಏನು ಮಡಳ್ಳಿ ರೋಡು ಇವತ್ತು ರೆಡಿ ಆಗ್ತಿದೆ, ಅದು ವೇಗವಾಗಿ ಕೆಲಸ ನಡೀತಿದೆ. ಸಣ್ಣ ಪುಟ್ಟ ತೊಡಕುಗಳಿದೆ, ಅದನ್ನ ಸರಿ ಮಾಡಿ ಮುಂದಿನ ದಿನಗಳಲ್ಲಿ ಅದನ್ನು ಅತಿ ಶೀಘ್ರದಲ್ಲೇ ಸಾರ್ವಜನಿಕರ ಅನುಕೂಲಕ್ಕೆ ಅರ್ಪಿಸ್ತೀವಿ.
ಅಧ್ಯಕ್ಷರೇ, ಒಂದು ನಾಲ್ಕು ಮಾತು.
ಹೊಸ ಅಧ್ಯಕ್ಷರು ಮಾತಾಡಕ್ಕೇನಪ್ಪ?
ಸರಿ ಸರಿ, ಸ್ವಲ್ಪ ಸೈಡ್ ಬಿಟ್ಬಿಡಿ ದಯವಿಟ್ಟು ಪ್ಲೀಸ್ ಸರ್.
ಬನ್ನಿ ಸರ್, ಬಂದ್ಬಿಡಿ ಒಂಚೂರ. ಅಧ್ಯಕ್ಷರ ಕೈ ಕೊಟ್ಬಿಡಿ ಅಧ್ಯಕ್ಷ.
ಕ್ಷಣ ಏನಂತ ಹೇಳಿದ್ರೆ ನನ್ನ ಜೀವನದಲ್ಲಿ ಮರೆಯಲಾಗದಂತ ಕ್ಷಣ ಆಗಿದೆ. ಇದಕ್ಕೆ ಕಾರಣೀಕರ್ತರಾದಂತಹ ನಮ್ಮ ನೆಚ್ಚಿನ ನಾಯಕರಾದಂತಹ ನಮ್ಮ ಈ ಕ್ಷೇತ್ರದ ಎಮ್ ಎಲ್ ಎ ಆದಂತಹ ಗಣೇಶ್ ಪ್ರಸಾದ್ ಅವ್ರಿಗೆ, ಮತ್ತೆ ನನ್ನ ರಾಜಕೀಯ ಗುರುಗಳು ಮುತ್ಸದ್ದಿಗಳು ಆಗಿರ್ತಕ್ಕಂಥ ದಿವಂಗತ ಎಚ್ ಎಸ್ ಮಹಾದೇವ್ ಪ್ರಸಾದ್ ಅವ್ರಿಗೆ ನಾನು ಈ ಒಂದು ಆ, ಆ, ಎಲ್ಲ ಒಂದು ಏನು ಈ- ನನ್ನ ಈ ಒಂದು ಆ, ಅಧ್ಯಕ್ಷ ಸ್ಥಾನಕ್ಕೆ ಕರೆ ಇದು ಮಾಡೋ ಪ್ರಮೋಟ್ ಮಾಡಿದ್ದಾರೆ, ಅವ್ರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ ಮೊದಲನೇದಾಗಿ. ಆಮೇಲಿಂದ ಅವರ ಆಶೀರ್ವಾದ ನನ್ಗೆ ಯಾವಾಗಲೂ ಇದೇ ಥರ ಇರಲಿ ಅಂತ ನಾನು ಕೇಳ್ಕೊಂತ ಇರ್ತೀನಿ. ಈ ಒಂದು ಆ, ಸಮಯದಲ್ಲಿ ಆ, ನಮ್ಮ ಶಾಸಕರು ಹೇಳಿದಂತೆ ಅವರು ಈಗ ಸ್ವಲ್ಪ ಸಮಯ ಇದೆ, ಅಲ್ಲಿ ಏನಾಗುತ್ತೆ ಅದನ್ನ ಕಾರ್ಯ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅವ್ರು ಏನ್ ಹೇಳ್ತಾರೋ ಅದನ್ನ ನಾನು ಶಿರಸಾವಹಿಸಿ ಪಾಲಿಸ್ತೀನಿ ಅಂತ ಈ ಒಂದು ಮುಖಾಂತರ ಈಗ ಎಲ್ಲರಿಗೂ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದ.
ಮಾತಾಡಪ್ಪ ಉಪಾಧ್ಯಕ್ಷ.
ಎಲ್ಲರಿಗೂ ನಮಸ್ಕಾರ.
ಮಾತಾಡಿ ಮಾತಾಡಿ, ಯಾರು ಮಾತಾಡ್ತಾರ ಅವ್ರ ಹತ್ರ.
ಈ ಮಟ್ಟಕ್ಕೆ ತಗೊಬಂದಂಥ ನಮ್ಮ ಗಣೇಶ ಸಾಹೇಬ್ರಿಗೆ ನನ್ನ ತುಂತು ವಂದನೆಗಳು. ಹಾಗೆ ನನ್ನ ಇಲ್ಲಿ ಗಂಟ ನನ್ನ ಈ ಸ್ಥಾನಕ್ಕೆ ತಗೊಬಂದಂಥ ನನ್ನ ವಾರ್ಡಿನ ಜನತೆಗೆ ನನ್ನ ತುಂಬ ತುಂಬ ಕೃತಜ್ಞತೆಗಳು.
ಸಾಕು ಬಿಡಿ.
ಓಕೆ, ವ್ಯಾಪ್ತಿಗೆ ಐದು ಕೋಟಿ ಕೊಟ್ಟಿದ್ದೀವಿ.
ಓಕೆ ಓಕೆ.
ಅದು ಈಗ ಮೇಜರ್ ಆಗಿ ನಮ್ಮ ಏನು ವಾಲ್ಮೀಕಿ ಭವನಕ್ಕೆ ಹೋಗೋ ರೋಡ್ನ ಮಾಡ್ಬೇಕು ಅಂತ ತೀರ್ಮಾನ ಮಾಡಿದೀವಿ. ಈಗ ಅಲ್ಲಿ ಫುಡ್ ಸ್ಟ್ರೀಟ್ ಇರೋದ್ರಿಂದ ಆ ಫುಡ್ ಸ್ಟ್ರೀಟ್ ನ ಆಕ್ಟಿವೇಟ್ ಮಾಡಿ ಅಲ್ಲಿ ಆ ಕಟ್ಟಡ ಏನು ನೀ ಶೆಡ್ಗಳು ಮಾಡಿದ್ದಾರೆ ಅದನ್ನ ಇಲ್ಲಿ ಏನು ನಮ್ಮ ಆ ಮಡಳಿ ರೋಡಲ್ಲಿ ಇದ್ರು ವ್ಯಾಪಾರಸ್ಥರು ಅವ್ರಿಗೆ ಕೊಡೋ ಮುಖಾಂತರ ಅಲ್ಲಿ ಅದನ್ನ ಅಭಿವೃದ್ಧಿ ಪಡಿಸಿ ಅಲ್ಲಿರೋಂಥ ಟಾಯ್ಲೆಟ್ ನ ರಿಮೂವ್ ಮಾಡಿ ಆ ಈ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಎರಡು ಕೋಟಿ ಅರವತ್ತು ಲಕ್ಷ ಆ ರಸ್ತೆಗೆ ಹಾಕ್ತೀವಿ.
ಬಾಯ್.
ವಾಲ್ಮೀಕಿ ಭವನಕ್ಕೆ ಅದು ಕನೆಕ್ಟ್ ಆಗ್ತದೆ. ಸೊ ವಾಲ್ಮೀಕಿ ಭವನನು ಕೆಲಸ ನಡೀತಿದೆ, ಇನ್ನೂ ಅದಕ್ಕೆ ಹೆಚ್ಚಿನ ಅನುದಾನ ಬೇಕು ಅಂತ ಈಗಾಗಲೇ ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ಅದಕ್ಕೂ ಹಾಕ್ಸಿ ಅದನ್ನ ಆದಷ್ಟು ಬೇಗ ಮಾನ್ಯ ಮುಖ್ಯಮಂತ್ರಿಗಳನ್ನ ಕರೆಸಿ ಉದ್ಘಾಟನೆ ಮಾಡೋ ಕೆಲಸ ಮಾಡ್ತೀವಿ. ಜೊತೆಗೆ ನಾನೂರ ಎಪ್ಪತ್ತೈದು ಕೋಟಿದು ಟೆಂಡರ್ ಆಗಿದೆ. ಈಗ ಗುಂಡ್ಲುಪೇಟೆದು ಏನು ನೂರತ್ತು ಕೆರೆಗಳ ನೀರ್ದು ಈಗ ಟೆಂಡರ್ ಆಗಿದೆ. ಅದಕ್ಕೆ ಮೂವತ್ತನೇ ತಾರೀಕು ಕೊನೆ ದಿನ ಇದೆ. ಆದ್ಮೇಲೆ ಅದನ್ನು ಅದು ಸಹ ಮುಖ್ಯಮಂತ್ರಿಗಳು ಬಂದು ಉದ್ಘಾಟನೆ.